ಹಿಂದಿನ ಭಾಗದಲ್ಲಿ ತನ್ನ ಸೊಸೆ ಮನೆಗೆ ಬಂದಮೇಲೆ ಮನೆಯವರಿಗೆ, ಊರವ್ರಿಗೆ ಎಲ್ಲರಿಗೂ ಅವಳೇ ಫೇವ್ರೇಟ್ ಆಗ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಶಾರದನಿಗೆ ತುಂಬ ಕೋಪ ಬರುತ್ತೆ. ಅದು ಅಲ್ಲದೆ ಮಗ ತನ್ನನ್ನು ಎಲ್ಲಾನು ಕೇಳಿ ಮಾಡ್ತಾ ಇದ್ದವನು ಇವಾಗ ಹೆಂಡತಿ ಬಂದ ಕೂಡಲೇ ಬದಲಾಗಿದ್ದಾನೆ, ಎಲ್ಲದಕ್ಕೂ ಹೆಂಡತಿ ಮೇಲೆ ಡಿಪೆಂಡ್ ಆಗಿದ್ದಾನೆ ಅನ್ನೋದು ಇನ್ನೂ ಕೋಪ ತರಿಸುತ್ತೆ. ಹಾಗಾಗಿ ಹೇಗಾದರೂ ಮಾಡಿ ಗಂಡ ಹೆಂಡತಿನ ದೂರ ಮಾಡಬೇಕು ಅನ್ನೋದು ಅವಳ ತಲೆಯಲ್ಲಿ ಓಡ್ತಾ ಇರತ್ತೆ. ಅಷ್ಟರಲ್ಲೇ ಆಫೀಸ್ ಕಡೆಯಿಂದ ರಮಣ್ ಹನಿಮೂನ್ ಟಿಕೆಟ್ ಬುಕ್ ಆಗಿದೆ, ನಾನು ನನ್ನ ಹೆಂಡತಿ ನಾಳೆ ಬೆಳಗ್ಗೆನೆ ಹನಿಮೂನ್ ಹೋಗ್ಬೇಕು ಅನ್ಕೊಂಡಿದೀವಿ ಅನ್ನೋ ವಿಷಯ ಹೇಳ್ತಾನೆ. ಮಗನ್ನ ತನ್ನ ಕಡೆ ಸೆಳ್ಕೋಬೇಕು ಅನ್ನೋ ಯೋಚನೆ ಇರೋ ಶಾರದನಿಗೆ ಮಗ ಹೇಳಿರೋ ಮಾತು ಕೇಳಿ ಸ್ವಲ್ಪ ಶಾಕ್ ಆಗತ್ತೆ. ಇವಾಗ ಮಗ ಸೊಸೆನ ಒಟ್ಟಿಗೆ ಹನಿಮೂನಿಗೆ ಕಳಿಸ್ತಾಳ ಅಥವಾ ಏನಾದ್ರೂ ಪ್ಲಾನ್ ಮಾಡಿ ಮನೇಲೆ ಉಳಿಸ್ಕೋತಾಳ ಅನ್ನೋದನ್ನ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅರೆ, ಇದೇನಪ್ಪ ಇದು, ಗಂಡ ಹೆಂಡತಿ ಇಬ್ರು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗ ಹೊರಟಾಗಿದೆ, ಯಾವ ಕಡೆ? ನನ್ಗೇನು ಹೇಳಲೇ ಇಲ್ಲ.
ಅಯ್ಯೋ ಅಮ್ಮ, ಇಷ್ಟು ಬೇಗ ಮರ್ತ್ಬಿಟ್ಯಾ? ನಾನು ನಿನ್ನೆ ರಾತ್ರಿನೇ ನಿನ್ಗೆ ಹೇಳ್ದೆ ಅಲ್ವಾ, ನಾವು ಹನಿಮೂನ್ ಟಿಕೆಟ್ ಬುಕ್ ಆಗಿದೆ, ನಾನು ಮತ್ತೆ ಜ್ಯೋತಿ ಹೋಗ್ತಿದ್ದೀವಿ, ನಾಳೆ ಬೆಳಗ್ಗೆನೆ ಹೊರಡ್ಬೇಕು ಅಂತ. ನೀನು ಅಷ್ಟು ಬೇಗ ಮರ್ತ್ಬಿಟ್ಯಾ ಹೇಗೆ?
ಓ ಹೌದಲ್ವಾ, ಈ ಹಾಳಾದ ಮರುವು ವಯಸ್ಸಾಗ್ತಾ ಬಂದಂಗು ಮರ್ತ್ ಮರ್ತೆ ಹೋಗ್ತಿದೆ ಕಣೋ. ನೀನ್ ನಿನ್ನೆ ರಾತ್ರಿ ಹೇಳಿದ್ದೆ ಅಲ್ಲ, ನಾನು ಮರ್ತೇ ಬಿಟ್ಟೆ ನೋಡು. ಅಯ್ಯೋ ಅತ್ತೆ, ಯಾಕೆ ಅಷ್ಟಕ್ಕೆ ಬೇಜಾರು ಮಾಡ್ಕೋತಿದ್ದೀರಾ? ನೋಡಿ, ನೀವು ಬೇಜಾರೆಲ್ಲ ಮಾಡ್ಕೋಬೇಡಿ. ಹಾ, ನಾನು ತಿಂಡಿಗೆ ಎಲ್ಲ ರೆಡಿ ಮಾಡಿದ್ದೀನಿ, ನೀವು ಹೋಗಿ ತಿಂಡಿ ತಿನ್ನಿ. ಹಾಗೆ ಇನ್ನೊಂದು ಒನ್ ವೀಕ್ ಫಿಫ್ಟೀನ್ ಡೇಸ್ ನಾವು ಬರೋದಿಲ್ಲ ಅಲ್ವಾ, ಹಾಗಾಗಿ ನಾನು ಪಕ್ಕದ ಮನೆ ಗಿರೀಶ ಇದ್ದಾನಲ್ಲ, ಅವನ ಹತ್ರ ಏನಾದರೂ ತರಕಾರಿ ಬೇಕಾದರೆ, ರೇಷನ್ ಬೇಕಾದರೆ ಅತ್ತೆ ಒಂದು ಸ್ವಲ್ಪ ಹೇಳ್ತಾರೆ, ಹೋಗಿ ತಂದ್ಕೊಡು ಅಂತ ಹೇಳಿದ್ದೀನಿ. ಅವನ ಹತ್ರನೇ ಹೇಳಿ ಆಯ್ತಾ, ನೀವು ಹೋಗೋದಕ್ಕೆ ಹೋಗಬೇಡಿ, ವಯಸ್ಸಾಗಿದೆ ಅಂತ ಹೇಳ್ತಿದ್ದೀರಾ, ಅದು ಬೇರೆ ನಿಮ್ಗೆ ಸುಸ್ತಾಗತ್ತೆ. ಇವಾಗ ಬೇರೆ ಬಿಸಿಲು ಜಾಸ್ತಿ ಇದೆ, ಮಾರ್ಕೆಟಲ್ಲೆಲ್ಲ ತಲೆ ಸುತ್ತ ಬಂದರೆ ಯಾರು ನೋಡಲ್ಲ, ಅಲ್ಲೇ ಬೀಳ್ಬೇಕಾಗತ್ತೆ. ನಾನಿದ್ರಾರು ನಾನು ನಿಮ್ಮ ಜೊತೆ ಇರ್ತಿದ್ದೆ, ನೀವು ಒಬ್ಬರೇ ಇದ್ದೀರಾ, ಅದಕ್ಕೆ ಹೇಳ್ತಾ ಇರೋದು. ನೀವು ಹಾಗೆಲ್ಲ ಹೊರಗಡೆ ಹೋಗಬೇಡಿ, ಏನೇ ಬೇಕಾದರೂ ಅವನಿಗೆ ಫೋನ್ ಮಾಡಿ, ಅವನೇ ಎಲ್ಲಾನು ತಂದ್ಕೊಡ್ತಾನೆ. ಮನೇಲಿ ಕೂಡ ಅಡುಗೆ ಮಾಡ್ಕೊಳ್ಳೋದು ಕಷ್ಟ ಆದರೆ ಹೋಟೆಲಿಂದ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ನಿಮಗೆ ಆರ್ಡರ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಫೋನ್ ಮಾಡಿ, ನಾನೇ ಆರ್ಡರ್ ಮಾಡ್ತೀನಿ ಆಯಿತಾ? ಅಯ್ಯೋ ಸರಿ ಬಿಡಮ್ಮ, ನೀನು ನನ್ನ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಬೇಡ. ಹೇಗೂ ಗಂಡ ಹೆಂಡತಿ ಇಬ್ರು ಹನಿಮೂನಿಗೆ ಹೊರಟಿದ್ದೀರಾ, ಅಲ್ಲಿ ಹುಷಾರಾಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಆಯ್ತಾ?
ಸರಿ ಅಮ್ಮ, ನಿನ್ನ ಸೊಸೆ ಹೇಳಿದ್ದೆಲ್ಲ ಅರ್ಥ ಆಯ್ತು ತಾನೆ? ನೀನು ಹೊರಗಡೆ ಹೋಗೋದಕ್ಕೆ ಹೋಗ್ಬೇಡ, ಮನೆ ಒಳಗೆ ಇರು. ಅಕಸ್ಮಾತ್ ಏನೇ ಬೇಕಾದರೂ ಅವನಿಗೆ ಹೇಳು, ಅವನೇ ತಂದ್ಕೊಡ್ತಾನೆ. ಸರಿ, ನಮಗೆ ಕ್ಯಾಬ್ ಬರೋ ಹೊತ್ತಾಯ್ತು, ನಮ್ಗೆ ಆಶೀರ್ವಾದ ಮಾಡು.
ಅಯ್ಯೋ ಇರು ಮಗ್ನೆ, ಈಗಷ್ಟೇ ಹೊರಗೆಲ್ಲ ಓಡಾಡ್ಕೊಂಡು ಬಂದಿದ್ದೀನಿ, ಕಾಲೆಲ್ಲ ಗಲೀಜಾಗಿದೆ, ಅದೇ ಕಾಲಿಗೆ ಬೀಳ್ತೀರೇನೋ, ಇರು ಕಾಲ್ ತೊಳ್ಕೊಂಡು ಬರ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಮಗ ಸೊಸೆನ ಹೇಗಾದ್ರೂ ದೂರ ಮಾಡಿ ನನ್ ಮಗನ ನನ್ ಕೈಯಲ್ಲೇ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಇವಾಗ ಈಗ ದಿಢೀರಾಗಿ ಈಗ ಈಗ ಏನ್ ಮಾಡ್ಲಿ? ಅಲ್ಲ, ಅವ್ರು ಹೊರಟೆ ಬಿಟ್ಟಿದಾರಲ್ಲ, ಹನಿಮೂನಿಗೆಲ್ಲ ಹೋದ್ರೆ ಇನ್ ಬಿಡು, ನನ್ ಮಗ ನನ್ ಕೈಗೆ ಸಿಗಲ್ಲ. ಅವಳು ಮರಳು ಮಾಡಿ ಅವಳ ಕಡೆ ವಾಲಿಸ್ಕೊಂಡಿದ್ದಾಳೆ ಇವಾಗ್ಲೇ. ಇನ್ ಹನಿಮೂನಿಗೆ ಕರ್ಕೊಂಡು ಹೋದ್ರೆ ಪೂರ್ತಿಯಾಗಿ ಅವಳು ಹಿಂದೆ ಮುಂದೆನೆ ಸುತ್ತೋ ಹಾಗೆ ಮಾಡ್ಕೊಂಡ್ ಬಿಡ್ತಾಳೆ ಅನ್ಸುತ್ತೆ. ಇಲ್ಲ ಇಲ್ಲ, ಹಾಗೆಲ್ಲ ಆಗೋದಕ್ ಬಿಡ್ಲೇಬಾರ್ದು. ಅಲ್ಲ, ಅದ್ ಹೇಗ್ ನನ್ ಮಗನ್ ಜೊತೆ ನನ್ನನ್ನೇ ದೂರ ಮಾಡ್ತಾಳೆ ಇವಳು? ಇಲ್ಲ, ಈ ಹನಿಮೂನಿಗೆ ಹೋಗೋಕೆ ಬಿಡ್ಲೇಬಾರ್ದು. ಏನ್ ಮಾಡ್ಲಿ ಏನ್ ಮಾಡ್ಲಿ, ಏನು ತಲೆಗೆ ಹೋಗ್ತಾನೆ ಇಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಇನ್ನೇನು ಕ್ಯಾಬ್ ಬಂದ್ಬಿಡುತ್ತೆ. ಮಗ ಮಗ ನನ್ ಕೈ ತಪ್ಪು ಹೋಗೇ ಬಿಡ್ತಾನೆ.
ಅಮ್ಮ, ಎಷ್ಟೊತ್ತಾಗತ್ತೆ ಇನ್ನು? ಕ್ಯಾಬ್ ಆಲ್ರೆಡಿ ಬಂದಿದೆ, ಲೇಟ್ ಆಗ್ತಿದೆ, ಬೇಗ ಬಾ.
ಆ ಆ ಆ ಬಂದೆ ಕಣೋ, ಇನ್ನೊಂದ್ ಎರಡ್ ನಿಮಿಷ ಬಂದ್ಬಿಟ್ಟೆ. ಛೇ, ಇವನಿಗಂತೂ ತನ್ನ ಹೆಂಡತಿ ಕರ್ಕೊಂಡು ಹನಿಮೂನಿಗೆ ಹೋದ್ರೆ ಸಾಕಾಗಿದೆ ಅನ್ಸುತ್ತೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದಾನೆ. ನನ್ಗೂ ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಹೇಗಾದ್ರೂ ಮಾಡಿ ಇವ್ರಿಬ್ರನ್ನ ಹೋಗೋದ್ ತಡಿಬೇಕು. ತಡೆದ್ರೆ ಮಾತ್ರನೇ ನನ್ ಮಗ ನನ್ ಕೈಯೊಳಗೆ ಇರ್ತಾನೆ. ಇಲ್ಲ ಅಂದ್ರೆ ಅಲ್ಲಿ ಹೋದ್ಮೇಲೆ ಅವಳು ಏನಾದ್ರೂ ಒಂದ್ ಮರಳು ಮಾಡಿ ಪೂರ್ತಿ ಅವಳು ವಶಕ್ ತಗೊಂಡ್ಬಿಡ್ತಾಳೆ. ಏನ್ ಮಾಟ ಮಂತ್ರ ಮಾಡ್ಸಿದಾಳೋ ಏನೋ. ಮದ್ವೆ ಆಗ್ ಬಂದಾಗಿಂದಾನು ನನ್ ಮಗನ ಅವಳು ಸರ್ಗಲ್ಲೇ ಇಟ್ಕೊಂಡು ಓಡಾಡ್ತಿದ್ದಾಳೆ. ಮೊದ್ಲೆಲ್ಲ ನನ್ ಮಗ ಹೀಗಿರ್ಲೇ ಇಲ್ಲ, ಯಾವಾಗ್ಲೂ ನಾನ್ ಹೇಳಿದ್ದನ್ನೇ ಮಾಡ್ತಿದ್ದ. ನನ್ನನ್ ಕೇಳ್ದೆ ಒಂದ್ ಕೆಲ್ಸಾನೂ ಅಲ್ಲ, ಒಂದ್ ಕಡ್ಡಿ ಸಮೇತ ಎತ್ತಿಡ್ತಿರ್ಲಿಲ್ಲ. ಯಾವಾಗ್ಲೂ ಅಮ್ಮ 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 ತಿಂಡಿ ಕೊಡು, ಅಮ್ಮ ಊಟ ಹಾಕು, ಅಮ್ಮ ಅಲ್ಲಿಗೆ ಹೋಗ್ತೀನಿ, ಅಮ್ಮ ಇಲ್ಲಿಗೆ ಹೋಗ್ತೀನಿ, ಹೋಗ್ಲಾ ಬರ್ಲಾ ಅಂತ ಕೇಳ್ತಾ ಇದ್ದ. ಆದ್ರೆ ಇವಳು ಈ ಮೂದೇವಿ ನಮ್ಮ ಮನೆಗ್ ಬಂದಿದ್ದೆ ಬಂದಿದ್ದು, ಇವಾಗ ನನ್ ಮಾತೇ ಕೇಳಲ್ಲ ಅಂತೀನಿ. ಎಲ್ಲಾನು ಅವನಿಗೆ ಹೇಗ್ ಬೇಕೋ ಹಾಗೆ ಮಾಡ್ತಾನೆ. ನಾನು ಊಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಹೀಗಾಗಿದ್ದೀನಿ. ನೋಡ್ ನೋಡು, ಕಾದೆ ಕೂಡ ಮರ್ತೋಗ್ತಿದೆ ಈ ಟೆನ್ಷನ್ ಅಲ್ಲಿ. ಛೇ, ಹಾ ಐಡಿಯಾ. ಅದ್ ಹೇಗಿವತ್ತು ಗಂಡ ಹೆಂಡತಿ ಇಬ್ರು ಹನಿಮೂನಿಗ್ ಮೆರ್ಸೋದಕ್ ಹೋಗ್ತಾರೆ, ನಾನು ನೋಡ್ತೀನಿ. ಹೋಗೋದಕ್ಕೆ ನಾನ್ ಬಿಟ್ರೆ ತಾನೇ. ಅಯ್ಯಯ್ಯೋ ಮಗನೇ, ನನ್ ಸೊಂಟ ಮುರಿದೋಯ್ತು. ಅಯ್ಯೋ ಬಾರೋ, ಅಯ್ಯೋ ಜ್ಯೋತಿ ಎಲ್ಲಿದ್ಯಾ ಬಾರೆ.
ಅಯ್ಯೋ ಅಮ್ಮ, ಇದೇನ್ ಮಾಡ್ಕೊಂಡೆ ನೀನು? ಅಲ್ಲಮ್ಮ, ಅಯ್ಯೋ ನಿನ್ನ.
ಅಯ್ಯಯ್ಯೋ, ಏನು ಅಂತ ಹೇಳು, ಸೋಪ್ ಕೆಳಗ್ ಬಿದ್ದಿತ್ತೆ ಅನ್ಸುತ್ತೆ ಕಣೋ. ನಾನ್ ನೋಡ್ದೇನೆ ಕಾಲಿಟ್ಬಿಟ್ಟೆ ಕಣೋ. ಅಯ್ಯೋ ಸೊಂಟ ನೋಯ್ತಿದೆ ಕಣೋ, ನಂಗೆ ನಿಲ್ಲಕ್ಕಾಗ್ತಿಲ್ಲ, ಕರ್ಕೊಂಡೋಗು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ನನ್ ಸೊಂಟ, ಅಯ್ಯೋ ಭಗವಂತ, ಅಯ್ಯಯ್ಯೋ ಸೊಂಟ ಮುರಿದೋಯ್ ಹೋಯ್ತು. ಅಯ್ಯೋ ಅಯ್ಯಯ್ಯೋ ಮಗನೇ, ಅಯ್ಯೋ ಡಾಕ್ಟ್ರೇ, ನನ್ ಸೊಂಟ ನೋಯ್ತಿದೆ ಡಾಕ್ಟ್ರೇ, ಅಯ್ಯಯ್ಯೋ.
ಡಾಕ್ಟ್ರೆ, ಬಿದ್ದಾಗಿಂದಾನು ಹೀಗೆ ಹೀಗೆ ನರುಗ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಅದು ಏನಾಗಿದೆಯೋ ಏನೋ, ಎಕ್ಸ್ರೇ ಏನಾದರೂ ಮಾಡಿಸ್ಬೇಕಾ ಏನು ಅಂತ ಹೇಳಿ ಡಾಕ್ಟ್ರೆ. ರಮಣ್, ನೀವೇನು ಗಾಬರಿ ಆಗಬೇಡಿ. ನೋಡಿ, ನಾನು ಮೆಡಿಸನ್ ಎಲ್ಲ ಕೊಟ್ಟಿದ್ದೀನಿ, ಅವರಿಗೆ ಹಚ್ಚೋದಕ್ಕೂ ಒಂದು ಲೋಷನ್ ಕೊಟ್ಟಿದ್ದೀನಿ, ಅದನ್ನು ಹಚ್ಕೊಂಡ್ಲಿ, ನೋಡೋಣ. ನಾಳೆವರೆಗೂ ವೆಯ್ಟ್ ಮಾಡೋಣ. ನೋವು ಕಡಿಮೆ ಆಗಿಲ್ಲ ಅಂದರೆ ಎಕ್ಸ್ರೇ ಎಲ್ಲ ತೆಗೆಸ್ಬಿಟ್ಟು ಏನಾಗಿದೆ ಅಂತ ನಾನು ಹೇಳ್ತೀನಿ. ನಾಳೆವರೆಗೂ ಈ ಮೆಡಿಸನ್ ಎಲ್ಲ ಕರೆಕ್ಟಾಗಿ ಕೊಡಿ, ಹಾಗೆ ಲೋಷನ್ ಎಲ್ಲ ಕರೆಕ್ಟಾಗಿ ಹಚ್ಚಿ. ನೋವು ಕಡಿಮೆ ಆಗ್ಬೋದು, ಜಾಸ್ತಿ ಏನು ಒಳಗೆ ಪೆಟ್ಟಾದಾಗಿಲ್ಲ, ಆದರೆ ಯಾಕೋ ಅವರು ತುಂಬ ನರಗ್ತಾ ಇದ್ದಾರಲ್ವಾ, ಹಾಗಾಗಿ ಒಂದು ಎಕ್ಸ್ರೇ ಮಾಡಿಸೋಣ. ನಾಳೆ ಹಾಸ್ಪಿಟಲಿಗೆ ಕರ್ಕೊಂಡು ಬನ್ನಿ ಆಯಿತಾ? ಸರಿ ಡಾಕ್ಟ್ರೆ, ನಾಳೆವರೆಗೂ ನೋಡಿ, ನಾಳೆ ಬೆಳಗ್ಗೆನೇ ಹಾಸ್ಪಿಟಲಿಗೆ ಕರ್ಕೊಂಡು ಬರ್ತೀನಿ. ಅಕಸ್ಮಾತ್ ನೋವು ಕಡಿಮೆ ಆದರೆ ಕರ್ಕೊಂಡು ಬರಲ್ಲ. ನೀವು ಬಂದಿದ್ದು ತುಂಬ ಉಪಕಾರ ಆಯಿತು ಡಾಕ್ಟ್ರೆ.
ಅಯ್ಯೋ ಮಗನೇ, ನಂಗೆ ಆಗ್ತಿಲ್ಲೋ, ಸೊಂಟ ತುಂಬಾನೇ ನೋಯ್ತಿದೆ. ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತಿದ್ಯೋ. ಹಾಳ್ ಬಿದ್ದು ಹೋಗ್ಲಿ, ಆ ಸೋಪ್ ಯಾಕಾದ್ರೂ ಕೆಳಗ್ ಬಿದ್ದಿತ್ತು, ನಾನ್ ಯಾಕಾದ್ರೂ ಹೋದ್ನೋ ಬಾತ್ರೂಮಿಗೆ ಅನ್ನಿಸ್ತಿದ್ಯೋ. ಅಯ್ಯೋಯ್ಯೋ
ಅಮ್ಮ, ನೀನೇನು ಗಾಬರಿ ಆಗ್ಬೇಡ ನೋಡು, ನೀನು ಸ್ವಲ್ಪ ರೆಸ್ಟ್ ಮಾಡು. ಮುಲಾಮೆಲ್ಲ ಕೊಟ್ಟಿದ್ದಾರೆ ಅಲ್ವಾ, ಅದನ್ನೆಲ್ಲ ಹಚ್ಕೊಂಡ್ರೆ ಸ್ವಲ್ಪ ನೋವು ಕಡಿಮೆ ಆಗ್ಬೋದು. ಅಕಸ್ಮಾತ್ ನೋವು ಕಡಿಮೆ ಆಗಿಲ್ಲ ಅಂದರೆ ನಾಳೆ ನಾನೇ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟಲ್ಗೆ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಏನಾಗಿದೆ ಅಂತ ಚೆಕ್ ಮಾಡ್ಸೋಣ.
ಅಯ್ಯಯ್ಯೋ, ಅದಾಗಲ್ಲೋ ಮಗ್ನೆ, ನೀನು ನಿನ್ನ ಹೆಂಡತಿ ಎಲ್ಲಿಗೋ ಹೊರಟಿದ್ರಲ್ಲೋ, ಇವಾಗ ನಾನು ಹೀಗ್ ಮಾಡ್ಕೊಂಡ್ ಕೂತ್ರೆ ನೀವು ಇಲ್ಲೇ ಇರ್ಬೇಕಾಗುತ್ತೆ ನೋಡು. ಅಡ್ಡಿಲ್ಲ, ನಾಳೆ ನಾನು ಪಕ್ಕದ ಮನೆ ಗಿರೀಶನೋ ರಮೇಶನ್ನ ಕರ್ಕೊಂಡು ಹೋಗ್ತೀನಿ. ನೀನು ನೀವಿಬ್ರು ಹೊರಡಿ, ಟೈಮ್ ಆಗ್ತಿದೆ ಬೇರೆ, ಅವಾಗ್ಲೇ ಕ್ಯಾಬ್ ಬಂದಿದೆ ಅಂತಿದ್ರಿ. ಅಯ್ಯೋ ಅತ್ತೆ, ಏನ್ ಹೀಗ್ ಮಾತಾಡ್ತಿದ್ದೀರಾ? ನೀವು ಈ ಪರಿಸ್ಥಿತಿನಲ್ಲಿದ್ದೀರಾ, ನೀವ್ ಈ ಪರಿಸ್ಥಿತಿನಲ್ಲಿರುವಾಗ ನಾವಿಬ್ರು ನಿಮ್ಮನ್ ಬಿಟ್ಟು ಹೋಗೋದಕ್ಕಾಗತ್ತಾ? ನೋಡಿ, ನಾವ್ ಎಲ್ಗೂ ಹೋಗಲ್ಲ, ನಾವು ಕ್ಯಾಬ್ನ ವಾಪಸ್ ಕಳಿಸ್ತೀವಿ, ನೀವು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡಿ. ನೀವು ಆರೋಗ್ಯವಾಗಿದ್ರೆ ಇನ್ನೊಂದ್ಸರಿ ಯಾವತ್ತಾದ್ರೂ ಹೋದ್ರೆ ಆಯ್ತು. ನೀವ್ ಹೀಗಿರುವಾಗ ನಾವಿಬ್ರು ಹೊರಗಡೆ ಹೋಗೋದಕ್ಕಾಗತ್ತಾ? ಹೋಗೋದು ಇಲ್ಲ, ಎಲ್ಗೂ ಹೋಗೋದು ಇಲ್ಲ, ಬೇಡ. ನೀವು ಸುಮ್ಮನೆ ರೆಸ್ಟ್ ಮಾಡಿ, ಏನೇನೋ ಯೋಚನೆ ಮಾಡ್ತಾ ಯಾಕೆ ಚಿಂತೆ ಮಾಡಿ ಇನ್ನೂ ನೋವನ್ನ ಜಾಸ್ತಿ ಮಾಡ್ಕೋತೀರಾ? ಅದು ಅದು ಹಾಗಲ್ಲ, ಅಯ್ಯೋ ಅದು ಹಾಗಲ್ಲಮ್ಮ ಜ್ಯೋತಿ, ನೀವಿಬ್ರು ಅಯ್ಯಯ್ಯೋ ತುಂಬಾ ತುಂಬಾ ಇಷ್ಟಪಟ್ಟು ಹೊರಟಿದ್ರಿ. ನಾನು ಹೀಗ್ ಮಾಡ್ಕೊಂಡಿನಿ ಅಂತ ನೀವು ಉಳ್ಕೊಳ್ಳೋದೇನ್ ಬೇಡ. ನಾನು ಹೇಳೋದು ಕೇಳಿ, ನೀವಿಬ್ರು ಹನಿಮೂನಿಗೆ ಹೋಗ್ ಬನ್ನಿ, ನಾನು ಹೇಗೋ ನಿಭಾಯಿಸ್ಕೊಂತೀನಮ್ಮ. ಅಯ್ಯೋ
ಅಮ್ಮ, ಹಾಗೂ ಇಲ್ಲ ಹೀಗೂ ಇಲ್ಲ ನೋಡು, ನೀನು ಈ ಪರಿಸ್ಥಿತಿನಲ್ಲಿರುವಾಗ ನಾವೆಲ್ಗೂ ಹೋಗಲ್ಲ. ನೀನು ಆರಾಮಾಗಿ ರೆಸ್ಟ್ ಮಾಡು. ಅಕಸ್ಮಾತ್ ನೋವೇನು ಕಡಿಮೆ ಆಗಿಲ್ಲ ಅಂದರೆ ನಾಳೆ ಹಾಸ್ಪಿಟಲಿಗೆ ಹೋಗಿ ಎಕ್ಸ್ರೇ ಎಲ್ಲ ತೆಗೆಸಿ ಏನಾಗಿದೆ ಅಂತ ಚೆಕ್ ಮಾಡ್ಸೋಣ. ಮೂಳೆಗೆಲ್ಲ ಪೆಟ್ಟು ಬಿದ್ದಿದ್ರೆ ಆಮೇಲೆ ತುಂಬ ನೋವಾಗುತ್ತೆ. ಯಾರು ರಮೇಶನ್ ಕರೆದ್ರು ಗಿರೀಶನ್ ಕರೆದ್ರು ನಿನ್ನ ಮಗನ್ ಕರೆದಾಗ ಆಗಲ್ಲ ನೋಡು. ನೀನು ಸುಮ್ಮನೆ ಮಲ್ಕೋ, ಇವಾಗ ರೆಸ್ಟ್ ಮಾಡು.
ನನಗೂ ಇದೇ ಬೇಕಿತ್ತು. ಮಗ ಸೊಸೆ ಹನಿಮೂನ್ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಸಾಕಾಗಿತ್ತು, ಅದಕ್ಕೆ ಇಷ್ಟೆಲ್ಲ ನಾಟಕ ಆಡ್ಬೇಕಾಯ್ತು. ಅಂತೂ ನನ್ನ ನಾಟಕ ವರ್ಕೌಟ್ ಆಯ್ತು ನೋಡು. ಮಗ ಸೊಸೆ ಬಾಯಿಂದಾನೆ ನಾವು ಹೋಗಲ್ಲ ಅನ್ನೋ ಮಾತ್ ಬಂತು. ಆಹಾ, ಮಿಂಚಿ ಮಿಂಚಿ ಮಿಂಚ್ಕೋಂತ ಹೋಗ್ಬಿಡೋಣ ಅನ್ಕೊಂಡಿದ್ಲು ಮಿಟ್ಕಾಣಿ, ಬಿಟ್ಬಿಡ್ತೀನಾ?
ಮಗ ಸೊಸೆ ಹನಿಮೂನಿಗೆ ಹೋಗ್ಬಾರ್ದು, ಹನಿಮೂನಿಗೆ ಹೋದ್ರೆ ತನ್ನ ಮಗ ಕೈ ತಪ್ಪು ಹೋಗ್ತಾನೆ ಅನ್ನೋ ಹುಚ್ಚು ಆಲೋಚನೆಯಿಂದ ಶಾರದಾ ಹೇಗೋ ಏನೇನೋ ನಾಟಕ ಮಾಡಿ ಮಗ ಸೊಸೆನ ಹನಿಮೂನಿಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡ್ತಾಳೆ. ಒಂದ್ ಎರಡು ದಿನ ಕಳೆದ್ಮೇಲೆ,
ಜ್ಯೋತಿ, ಇವತ್ತು ನನ್ನ ಬಾಸು ಒಬ್ರು ಕ್ಲೈಂಟ್ನ ಕರ್ಕೊಂಡು ನಮ್ಮನೆಗೆ ಲಂಚಿಗೆ ಬರ್ತಾರೆ ಆಯ್ತಾ? ನೀನು ತುಂಬ ರುಚಿಯಾಗಿ ಅಡುಗೆ ಮಾಡ್ತೀಯಲ್ಲ, ತುಂಬ ರುಚಿಯಾಗಿ ಅಡುಗೆ ಮಾಡು. ಅವರು ನಿನ್ನ ಅಡುಗೆ ತಿಂದ ಕೂಡ್ಲೇ ನಮ್ಮ ಪ್ರಾಜೆಕ್ಟ್ನ ಅಕ್ಸೆಪ್ಟ್ ಮಾಡಿಬಿಡ್ಬೇಕು, ಅಪ್ರೂವಲ್ಲಿ ಕೊಟ್ಬಿಡ್ಬೇಕು.
ಅಯ್ಯೋ ಅಷ್ಟೇ ತಾನೇ, ನಾನು ತುಂಬಾ ರುಚಿ ರುಚಿಯಾಗಿ ಅಡ್ಗೆ ಮಾಡ್ತೀನಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಈ ಸರಿ ಬರೋ ಪ್ರಾಜೆಕ್ಟ್ ನಿಮ್ಗೆ ಪಕ್ಕ.
ಜ್ಯೋತಿ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಕಣೆ. ಹೇಗೆ ಆದರೂ ಈ ಪ್ರಾಜೆಕ್ಟ್ ನಮ್ಮ ಕೈಗೆ ಸೇರಲೇಬೇಕು. ಅದು ನಮ್ಮ ಕೈಗೆ ಸೇರಿದ್ರೆ ಕೋಟಿ ಕೋಟಿಗಟ್ಟಲೆ ಲಾಭ ಇದೆ ಗೊತ್ತಾ? ಅಕಸ್ಮಾತ್ ಮಿಸ್ ಆದರೆ ಕೋಟಿಗಟ್ಟಲೆ ಲಾಸ್ ಇದೆ. ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನಿನ್ನ ಅಡುಗೆಲಿ ಯಾವುದೇ ರೀತಿ ತೊಂದರೆ ಬರಬಾರ್ದು ಆಯ್ತಾ?
ಸರಿ ಕಣ್ರಿ, ನನ್ನ ಅಡ್ಗೆಲಿ ಯಾವ ತೊಂದ್ರೆನೂ ಬರಲ್ಲ, ಆ ತರಾನೇ ಅಡ್ಗೆ ಮಾಡ್ತೀನಿ. ಸರಿ ಹಾಗಾದ್ರೆ ನಾನು ಅಡ್ಗೆ ತಯಾರಿ ಮಾಡ್ಕೋತೀನಿ, ಇನ್ನೇನ್ ಟೈಮ್ ಆಗ್ಬಿಡತ್ತೆ. ಓಹೋ, ನನ್ನ ಮಗನ ಆಫೀಸ್ ಕ್ಲೈಂಟು ಇಲ್ಲಿಗೆ ಊಟಕ್ಕೆ ಬರ್ತಾರಾ? ಒಳ್ಳೆ ಚಾನ್ಸು, ಊಟ ಚೆನ್ನಾಗಿ ಮಾಡಾಕ್ಬೇಕು.
ಸರ್, ಈ ವೆರೈಟೀಸ್ ಎಲ್ಲ ನಿಮಗೋಸ್ಕರನೇ ನಾನೇ ನನ್ನ ಹೆಂಡತಿ ಹತ್ರ ಮಾಡ್ಸಿರೋದು. ನನ್ನ ಹೆಂಡತಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಒಂದ್ಸಾರಿ ಟೇಸ್ಟ್ ನೋಡಿದ್ರೆ ನೀವು ನಿಜವಾಗ್ಲೂ ಕಳೆದೇ ಹೋಗ್ತೀರಾ. ಓ ಹೌದಾ ರಮಣ್, ನಾನು ನಿಮ್ಮ ಬಾಸ್ ಹತ್ರ ಹೇಳಿದೆ, ರೆಸ್ಟೋರೆಂಟ್ ಸಾಕಿತ್ತು, ನೀವು ಮನೆಗೆಲ್ಲ ಕರ್ಕೊಂಡು ಹೋಗೋದೇನು ಬೇಡ, ಲಂಚ್ನ ನಮಗೆ ರೆಸ್ಟೋರೆಂಟಲ್ಲೇ ಅರೇಂಜ್ ಮಾಡಿ ಅಂತ. ಆದರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ, ನಿಮ್ಮ ಮನೇಲಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತೆಲ್ಲ ಏನೇನೋ ಹೇಳಿಬಿಟ್ಟು ನನ್ನ ಇಲ್ಲಿ ಕರ್ಕೊಂಡು ಬಂದರು. ನೀವು ಇಲ್ಲೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿರೋದು ನೋಡಿದ್ರೆ ಅವ್ರು ಹೇಳಿದ ನಿಜ ಅನ್ನಿಸ್ತಾ ಇದೆ. ಟೇಸ್ಟ್ ನೋಡ್ತೀನಿ. ವ್ಯಾಗ್, ಇಷ್ಟು ಕೆಟ್ಟದಾಗಿದೆ ಈ ಅಡುಗೆನ ಇಷ್ಟೊತ್ವರೆಗೂ ನೀವು ಹೊಗಳಿದ್ದ? ವಾಟ್, ಏನು ಮಾತಾಡ್ತಿದ್ದೀರಾ ಸರ್ ನೀವು? ಅಡುಗೆ ತುಂಬ ರುಚಿಯಾಗಿ ಮಾಡ್ತಾರೆ, ಅದಕ್ಕೋಸ್ಕರನೇ ನಾನಿಲ್ಲಿ ಲಂಚ್ ಪ್ರಿಪೇರ್ ಮಾಡಿದೆ. ನೀವೇನು ಹೀಗೆ ಹೇಳ್ತಿದ್ದೀರಾ ರಮಣ್? ಹೌದು ಸರ್, ನೀವೇನು ಹೀಗೆ ಹೇಳ್ತಿದ್ದೀರಾ? ನನ್ನ ಹೆಂಡತಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನೀವು ಏನೋ ಮಿಸ್ ಮಾಡ್ಕೊಂಡ್ರಿ ಅನ್ಸುತ್ತೆ, ಇನ್ನೊಂದ್ಸರಿ ಟೇಸ್ಟ್ ನೋಡಿ. Just shut up Sandeep. ಅಲ್ಲ, ನಿಮ್ಮ ಕಂಪ್ನಿ ಏನೋ ತುಂಬ ಲೋ ಆಗಿದೆ, ಆದರೂ ಕೂಡ ಅಲ್ಲಿರೋ ವರ್ಕರ್ಸು ನೀವು ಎಫರ್ಟ್ ಹಾಕೋದು ನೋಡಿ ನಾನು ನಿಮ್ಮ ಜೊತೆ ಟೈಅಪ್ ಆದರೆ ನಮ್ಮ ಲೈಫ್ ಕೂಡ ಚೆನ್ನಾಗಾಗುತ್ತೆ, ನಮ್ಮ ಕಂಪ್ನಿ ಕೆರಿಯರ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಆದರೆ ನಿಮಗೆ ಲಂಚ್ ಲಂಚ್ ಅರೇಂಜ್ ಮಾಡೋಕ್ಕೆ ಬರ್ತಿಲ್ಲ, ಇನ್ನು ನನ್ನ ಪ್ರಾಜೆಕ್ಟ್ನ ಹೇಗೆ ತಾನೇ ಹ್ಯಾಂಡಲ್ ಮಾಡ್ತೀರಾ? ಛೇ, ಇಂಥ ಕೆಟ್ಟದಾಗಿರೋ ಊಟನ ನನ್ನ ಲೈಫಲ್ಲೇ ತಿಂದಿಲ್ಲ. I think ನನಗೆ ಅವಮಾನ ಮಾಡಬೇಕು ಅಂತಾನೆ ನೀವು ಲಂಚ್ನ ಇಲ್ಲಿ ಪ್ರಿಪೇರ್ ಮಾಡಿದ್ರಿ ಅನ್ಸುತ್ತೆ ಅಲ್ವಾ? ನೋಡಿ, ಇವತ್ತಿಗೆ ಈ ಪ್ರಾಜೆಕ್ಟ್ನ ನಾನು ಮಾತ್ರ ನಿಮ್ಮ ಜೊತೆ ಮಾತ್ರ ಕಂಟಿನ್ಯೂ ಮಾಡಲ್ಲ. Okay, good bye, don't disturb me.
ಜ್ಯೋತಿ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾಳೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಇವತ್ ಯಾಕೆ ಹೀಗಾಯ್ತು? ಅವಳು ಮಾಡಿರೋ ತಪ್ಪಿಂದ ಪ್ರಾಜೆಕ್ಟ್ ಕೂಡ ಕೈ ತಪ್ಪೋಯ್ತು. ಮುಂದೆ ರಮಣ್ ಸುಮ್ಮನೆ ಇರ್ತಾನ? ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.